Parichay ಅಕಾಡೆಮಿಗೆ ಎಲ್ಲರಿಗೂ ಸ್ವಾಗತ ಮಕ್ಕಳೇ. ಈ ದಿನ ನಾವು ಎಂಟನೇ ತರಗತಿಯ ದ್ವಿತೀಯ ಸೆಮಿಸ್ಟರ್ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತ ಅಧ್ಯಾಯ ಯಾವಪ್ಪ ಅಂದ್ರೆ ಹದಿನೈದು ಉಷ್ಣ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪ ಅಂದ್ರೆ ಈ ಉಷ್ಣಕ್ಕೆ ಸಂಬಂಧ ಪಾಠ ಪ್ರಶ್ನೆ ಕೊಟ್ಟಂತ ಅಭ್ಯಾಸಗಳಲ್ಲಿ ಹಿಂದೆ ಕೊಟ್ಟಂತ ಬುಕ್ಕದಿಂದ ಕೊಟ್ಟಂತ ಪ್ರಶ್ನೋತ್ತರಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಉಷ್ಣ ಪಾಠ ಪ್ರಶ್ನೋತ್ತರಗಳು ನೋಡಿ. ರೋಮನ್ ಅಂಕಿ ಬಂದ ಪ್ರಶ್ನೆ, ಪ್ರತಿಯೊಂದು ಅಪೂರ್ಣ ವಾಕ್ಯ ಪ್ರಶ್ನೆಗೆ ನಾಲ್ಕು ಪರ್ಯಾಯ ನಾಲ್ಕು ಪರ್ಯಾಯಗಳ ಉತ್ತರ ಕೊಟ್ಟೈತಿ. ಅವಾಗ ಸರಿಯಾದ ಉತ್ತರ ನೀವು ಏನ್ ಮಾಡಬೇಕು, ಆರಿಸಿ ಬರಬೇಕು. ಈಗ ಒಂದನೇ ಪ್ರಶ್ನೆ ಬಂದು, ಒಂದು ಕಾಯವನ್ನು ಒಂದು ವಸ್ತುವನ್ನು ಕಾಯಿಸಿದಾಗ ಕಾಯದಲ್ಲಿರುವ ಅಣುಗಳು, ಒಂದು ವಸ್ತುವನ್ನು ಕಾಯಿಸಿದಕ್ಕರ ಆ ಕಾಯದಲ್ಲಿರುವ ಅಣುಗಳು ಏನ್ ಆಗ್ತಾವ ಅಂತ ಕೊಟ್ರ ಕೇಳಂತ ಆಪ್ಷನ್ಸ್. ಒಂದನೇ ಎ ಆಪ್ಷನ್ಸ್ ಕೊಟ್ಟನ ವೇಗವಾಗಿ ಕಂಪಿಸಲು ಪ್ರಾರಂಭಿಸುತ್ತ ಅಣುಗಳು, ಬಿ ಆಪ್ಷನ್ಸ್ ಕೊಟ್ಟನ ಶಕ್ತಿಯನ್ನು ಕಳೆದುಕೊಳ್ಳುತ್ತ ಅಣುಗಳು, ಮತ್ತೆ ಸಿ ಹೆಚ್ಚು ಭಾರವಾಗುತ್ತದೆ, ಡಿ ಹಗುರವಾಗುತ್ತವೆ. ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಅಲ್ಲಿ ಇರುವಂತ ನೋಡ್ರಿ, ಒಂದು ಕಾಯವನ್ನು ಕಾಯಿಸಿದ ಕಾಯದಲ್ಲಿರುವ ಅಣುಗಳು ಏನಾಗ್ತಾವಪ್ಪ ಅಂದ್ರೆ ವೇಗವಾಗಿ ಕಂಪಿಸಲು ಪ್ರಾರಂಭ ಆಗ್ತಾವ. ಏನಾಗ್ತಾವ? ವೇಗವಾಗಿ ಕಂಪಿಸಲು ಪ್ರಾರಂಭ ಆಗ್ತವೆ. ಪ್ರಶ್ನೆ ಬಂದು ಎರಡನೇದು, ಒಂದು ಕಾಯದ ತಾಪವು ಸೂಚಿಸುವುದು. ಅಂದ್ರ ಒಂದು ವಸ್ತುವನ್ನು ಕಾಯಿಸಿದ್ರೆ ಅದು ತಾಪ ಏನ್ ಸೂಚಿಸ್ತೈತಿ ಅದ್ರ ಬಗ್ಗೆ ತಿಳ್ಕೋಣ. ಒಂದು ಕಾಯದ ಅಣುಗಳು ಒಟ್ಟಿಗೆ ಶಕ್ತಿಯನ್ನು, ಒಂದು ಕಾಯದ ಅಣುಗಳ ಸರಾಸರಿ ಶಕ್ತಿಯನ್ನು ಬಿ ಆಪ್ಷನ್ಸ್ ಬಂದು, ಸಿ ಆಪ್ಷನ್ಸ್ ಕೊಟ್ಟರ ಕಾಯದ ಅಣುಗಳ ಒಟ್ಟು ವೇಗವನ್ನು ಗುರುತಿಸ್ತದ, ಅಥವಾ ಡಿ ಕಾಯದ ಅಣುಗಳ ಸರಾಸರಿ ಚಲನ ಶಕ್ತಿ. ಇದರ ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ಒಂದು ಕಾಯದ ಅಣುಗಳ ಸರಾಸರಿ ಶಕ್ತಿಯನ್ನು. ಇನ್ನು ಮೂರನೇ ಪ್ರಶ್ನೆ ಬಂದು, ಎ ಮತ್ತು ಬಿ ಎರಡು ಕಾಯಗಳಿವೆ. ಅಂದ್ರೆ ಎ ಅನ್ನೋದೊಂದು ಕಾಯಿ ಐತಿ, ಬಿ ಅನ್ನೋದು ಕಾಯಿ ಐತಿ, ಎರಡು ಕಾಯಗಳಿವೆ. ಎ ತಾಪ ಬಿಗಿಂತ ಹೆಚ್ಚು, ಇದರ ಅರ್ಥ ಎ ತಾಪ ಬಿಗಿಂತ ಇದ್ರ ಹೆಚ್ಚು, ಇದರ ಅರ್ಥ ಏನಪ್ಪಾ ಅಂದ್ರೆ ಎ ತಾಪ ಎ ತಾಪ ಬಿಗಿಂತ ಹೆಚ್ಚು ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತ ಕೇಳಿದಾರ. ಒಂದನೇ ಆಪ್ಷನ್ಸ್ ಕೊಟ್ಟಿದಾರ, ಸರಿಯಾಗಿ ಎ ಅಣುಗಳು ಬಿ ಅಣುಗಳಿಗಿಂತ ಹೆಚ್ಚು ವೇಗವಾಗಿ ಕಂಪಿಸುತ್ತವೆ ಅಂತ ಕೊಟ್ಟಾನ. ಎರಡನೇದು ಬಿ, ಎ ಅಣುಗಳು ಒಟ್ಟು ಶಕ್ತಿಗಿಂತ ಬಿ ಅಣುಗಳ ಒಟ್ಟು ಶಕ್ತಿ ಹೆಚ್ಚಾಗಿರುತ್ತದೆ ನೋಡಿ. ಮೂರನೇದು ಆಪ್ಷನ್ ಸಿ, ಎ ಪ್ರಚಲನ ಶಕ್ತಿಗಿಂತ ಬಿ ಸರಾಸರಿ ಪ್ರಚಲನ ಶಕ್ತಿ ಹೆಚ್ಚಿರುತ್ತದೆ ಅಂತ ಕೊಟ್ಟಾನ. ಇನ್ನ ಡಿ ಆಪ್ಷನ್ ಯಾವ್ದು, ಎನಲ್ಲಿರುವ ಉಷ್ಣವು ಯಾವಾಗಲೂ ಬಿಗಿಂತ ಹೆಚ್ಚಿರುತ್ತದೆ ಅಂತ ಕೊಟ್ಟಾನ. ಈಗ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಎ ಉತ್ತರ.
ಸರಾಸರಿ ಆಗಿ ಎ ಅಣುಗಳ ಬಿ ಅಣುಗಳಿಗಿಂತ ಹೆಚ್ಚು ವೇಗವಾಗಿ ಕಂಪಿಸುತ್ತವೆ. ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಎ ಆಪ್ಷನ್ಸು. ರೋಮನ್ ಅಂಕೆ ಎರಡು ಏನಪ್ಪ ಅಂದ್ರೆ ಸೂಕ್ತ ಪದಗಳೊಂದಿಗೆ ಬಿಟ್ಟಿರೋ ಸ್ಥಳವನ್ನು ಭರ್ತಿ ಮಾಡಿ. ಸೂಕ್ತ ಅಂದ್ರೆ ಬಿಟ್ಟ ಸ್ಥಳ ಭರ್ತಿ ಮಾಡಬೇಕು. ನೋಡಿ, ಒಂದು ಕಾಯದ ಬಿಸಿ ಅಥವಾ ತಣ್ಣಗಿನ ಮಟ್ಟವನ್ನು ಡ್ಯಾಶ್ ಎನ್ನುವರು ಅಂತ ಕರೀತಾರೆ. ಅವಾಗ ಉತ್ತರ ಸರಿಯಾದ ಉತ್ತರ ತಾಪ ಅಂತ ಬರೀಬೇಕು. ಇನ್ನು ಎರಡನೇ ಪ್ರಶ್ನೆ ಒಂದು ಭರ್ತಿ ಮಾಡು. ತಾಪವನ್ನು ಪ್ರಕಟಿಸುವುದು ಸೂಚಿಸುವುದು. ನಾವು ತಾಪವನ್ನು ಎದರಿಂದ ಹೇಳ್ತೀವಿ, ಹೆಂಗ್ ಹೇಳ್ತೀವಿ, ಯಾವ ಅಂತ ಸಾಧನ ಹೇಳ್ತೀವಿ ಅಂದ್ರೆ ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಹೇಳ್ತೀವಿ. ಎದ್ರಾಗ ಪ್ರಕಟಿಸ್ತೀವಿ, ಎದ್ರಾಗ ಹೇಳ್ತೀವಿ ಡಿಗ್ರಿ ಸೆಲ್ಸಿಯಸ್. ಸ್ಥಿರ ತಾಪದಲ್ಲಿ ಕಾಯವು ದ್ರವದಿಂದ ಅನಿಲಕ್ಕೆ ಬದಲಾಗುವುದನ್ನು ಏನ್ ಕರಿತೀವಿ? ಕುದಿಯುವ ಬಿಂದು ಅಂತ ಕರಿತೀವಿ. ನೋಡ್ರಿ, ಒಂದು ಸ್ಥಿರ ತಾಪದಲ್ಲಿ ನೀರು ತಾಪದಲ್ಲಿ ದ್ರವದಿಂದ ಅನಿಲಕ್ಕೆ ಬದಲಾಗೋದು, ಅದಕ್ಕೆ ಏನ್ ಕರಿತೀವಿ? ಕುದಿಯುವ ಬಿಂದು ಅಂತೀವಿ. ಇನ್ನು ನಾಲ್ಕನೇ ಪ್ರಶ್ನೆ, ಸೆಲ್ಸಿಯಸ್ ಪಟ್ಟಿಯಲ್ಲಿ ನೀರಿನ ಕುದಿಯುವ ಬಿಂದು ತಾಪ ಎಷ್ಟಪ್ಪ ಅಂದ್ರೆ ಸೆಲ್ಸಿಯಸ್ನಾಗ ಎಷ್ಟು ಕರಿತಾರೆ ಅಂದ್ರೆ ನೂರು ಡಿಗ್ರಿ ಸೆಲ್ಸಿಯಸ್ನಾಗ ನೀರು ಕುದಿಯುವ ತಾಪ. ನೀರಿನ ಕುದಿಯುವ ಬಿಂದು ತಾಪ ಎಷ್ಟಪ್ಪ ಅಂದ್ರೆ ನೂರು ಡಿಗ್ರಿ ಸೆಲ್ಸಿಯಸ್. ಇನ್ನು ಉಷ್ಣದ ಎಸ್ ಐ ಮಾನ ಯಾವಪ್ಪ ಅಂದ್ರೆ ಜೂಲ್. ಉಷ್ಣದ ಒಂದು ಜೂ ಎಸ್ ಐ ಮಾನ ಯಾವುದು? ಜೂಲ್. ಈಗ ಕೆ ರೋಮನ್ ಅಂಕಿ ಮೂರು, ಈ ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ಬರೆಯಿರಿ. ನೋಡ್ರಿ, ಪ್ರಶ್ನೆ ಒಂದು, ಕಾಯಿಸುವುದರಿಂದ ವಸ್ತುಗಳು ವ್ಯಾಕೋಚಿಸುತ್ತವೆ. ಈಗ ನೋಡ್ರಿ, ಯಾವುದೇ ವಸ್ತುವನ್ನು ನೀವು ಕಾಯಿಸ್ರಿ, ಕಬ್ಬಿಣ ಕಾಯಿಸ ವಸ್ತುಗಳು ವ್ಯಾಕೋಚಿಸ ಏನಂತೆ ಜಾಸ್ತಿ ಕಾಯಿಸಿದ ಅಂತಾವು ಹಿಗ್ತಾವ, ವ್ಯಾಕೋಚನ ಆಗ್ತಾವ ಅಂತ ಹೇಳಿ ಹೇಳಿದ್ರ. ಹೌದಾ? ನೀವು ಯಾವುದೇ ಒಂದು ವಸ್ತುವನ್ನು ಬ ಕಬ್ಬಿಣ ಆಗಲಿ, ಅಲ್ಯೂಮಿನಿಯಂ ಆಗಲಿ, ತಾಮ್ರ ಆಗಲಿ ಕಾಯಿಸ್ರಿ, ಅವೇನಾಗ್ತಾವ ಕಾಯಿಸಿದಾಗ ಹಿಗ್ತಾವ. ಬೇಸಿಗೆ ದಿನಕ್ಕ ನೋಡ್ರಿ, ಕಂಬದ ವೈರ್ ವೈರ್ ಏನ್ ಹಾಕಿರ್ತಾರಲ್ಲ ಲೈನ್ ಕಂಬಗಳಿಗೆ, ಅವು ಹಿಗ್ತಾವ. ಯಾಕಂದ್ರೆ ವಸ್ತು ಕಾಯೋದ್ರಿಂದ ಏನಂತ ಹಿಗ್ತೈತಿ. ಹಾಗಾಗಿ ಇದು ಸರಿ ಉತ್ತರ. ಇನ್ನು ಉಷ್ಣ ಮತ್ತು ತಾಪಮಾನ ಒಂದೇ ಆಗಿದೆ. ಉಷ್ಣ ಮತ್ತು ತಾಪಮಾನ ಒಂದೇ ಆಗಿದೆ. ಉಷ್ಣ ತಾಪಮಾನ ಇವೆರಡೂ ಒಂದೇ ಅಂತ ಕೇಳತ್ತಾರ, ಒಂದೇ ಆಗಲ್ಲ, ತಪ್ಪು. ಇನ್ನು ಫ್ಯಾನ್ಗಳಲ್ಲಿ ದ್ವಿಲೋಪಟ್ಟಿಯನ್ನು ಉಪಯೋಗಿಸುತ್ತಾರೆ. ಈಗ ನಾವು ಫ್ಯಾನ್ ಏನು ಉಪಯೋಗಿಸ್ತೀವಲ್ಲ ಅದರೊಳಗ ದ್ವಿಲೋಪಟ್ಟಿ ಬಳಸ್ತಾರೆ ಅಂತ ಕೇಳಿದಾರ. ಹಾಗಾದ್ರೆ ದ್ವಿಲೋಟಿ ದ್ವಿಲೋ ದ್ವಿಲೋಹಪಟ್ಟಿಯನ್ನು ಬಳಸುವುದಿಲ್ಲ, ಹಾಗಾಗಿ ತಪ್ಪು.
ಈಗ ರೋಮನ್ ಅಂಕಿ ನಾಲ್ಕರಲ್ಲಿ ನೋಡ್ಕೋಣ. ಈ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಕೇಳ್ಯಾರ. ತಾಪ ಮತ್ತು ಉಷ್ಣ ಇವುಗಳಿಗಿರುವ ವ್ಯತ್ಯಾಸವನ್ನು ತಿಳಿ ಬರೆಯಿರಿ. ತಾಪ ಮತ್ತು ಉಷ್ಣಗಿರುವಂತ ವ್ಯತ್ಯಾಸ ಏನಪ್ಪಾ ಅಂದ್ರೆ ನೋಡ್ರಿ ಉತ್ತರ, ಉಷ್ಣ ಒಂದು ತಾಪ ಒಂದು ಕಡೆ ಕಾಲಮ್ ಹಾಕೋರಿ. ಉಷ್ಣ ಒಂದು ಶಕ್ತಿ ಒಂದು ರೂಪ. ಉಷ್ಣ ಏನಪ್ಪಾ ಅಂದ್ರೆ ಶಕ್ತಿ ರೂಪ ಐತಿ. ಆದರೆ ತಾಪವು ಬಿಸಿ ಅಥವಾ ತಣ್ಣಗಿನ ಮಟ್ಟಿನ ಅಳತೆ. ಇದು ಶಕ್ತಿಗೆ ಸಂಬಂಧಿಸಿದ ಸಂಖ್ಯೆ, ಆದರೆ ಇದು ಶಕ್ತಿ ಅಲ್ಲ. ಇನ್ನ ಒಂದು ವಸ್ತಿನ ಉಷ್ಣದಲ್ಲಿ ಒಂದು ವಸ್ತುವಿನಲ್ಲಿರುವ ಉಷ್ಣ ಶಕ್ತಿಯ ಆ ವಸ್ತುವಿನಲ್ಲಿರುವ ಕಣಗಳ ಜವ, ಕಣಗಳ ಸಂಖ್ಯೆ ವಸ್ತುವಿನ ರಾಶಿಯನ್ನು ಅವಲಂಬಿಸಿಕೊಂಡಿರ್ತೈತಿ. ಇನ್ನ ಈ ತಾಪವು ತಾಪವು ವಸ್ತುವಿನ ಗಾತ್ರ ಅಥವಾ ರಾಶಿಯನ್ನು ಅವಲಂಬಿಸಿಲ್ಲ. ಉದಾಹರಣೆಗೆ ಒಂದು ಚಿಕ್ಕ ನೀರಿನ ಪಾತ್ರೆಯಲ್ಲಿ ತಾಪವು ಹೆಚ್ಚು ಮತ್ತು ದೊಡ್ಡ ಪಾತ್ರೆಯಲ್ಲಿ ನೀರಿನ ತಾಪ ಒಂದು ಒಂದೇ ಆಗಿರಬಹುದು. ಆದರೆ ದೊಡ್ಡ ಪಾತ್ರೆಯಲ್ಲಿರುವ ನೀರಿನ ಉಷ್ಣ ಹೆಚ್ಚಾಗಿರುತ್ತದೆ, ಏಕೆಂದರೆ ಅದು ಹೆಚ್ಚು ಅಣುಗಳನ್ನು ಹೊಂದಿರ್ತ ಹೊಂದಿರುವುದರಿಂದ ಹೆಚ್ಚು ಉಷ್ಣತೆ ಸಿಗುವುದು. ಇನ್ನು ಉಷ್ಣದ ಅಂತಾರಾಷ್ಟ್ರೀಯ ಏಕಮಾನ ಜೂಲ್ ಆಗಿದೆ, ತಾಪದ ಅಂತಾರಾಷ್ಟ್ರೀಯ ಕೆಲ್ವಿನ್ ಆಗಿದೆ. ಇನ್ನು ಎರಡನೇ ಪ್ರಶ್ನೆ, ಉಷ್ಣದಿಂದ ಉಂಟಾಗುವ ಮೂರು ಪರಿಣಾಮವನ್ನು ತಿಳಿಸಿ. ಉಷ್ಣದಿಂದ ಆಗುವಂತ ನಮಗ ಪರಿಣಾಮಗಳ್ಯಾವು ನೋಡಿ. ಉತ್ತರ, ಶಾಖದಿಂದ ಉತ್ಪತ್ತಿಯಾಗುವ ಮೂರು ಪರಿಣಾಮಗಳು. ತಾಪ ಶಾಖ ಹೆಚ್ಚಾದಕ್ಕೆ ಏನಂತೈತಿ ನೋಡ್ರಿ, ತಾಪಮಾನದಲ್ಲಿ ಹೆಚ್ಚಳ ಆಗ್ತೈತಿ. ಶಾಖ ಕೊಟ್ರೆ ಸಾಕು, ಅಣು ವಸ್ತುವಿನಲ್ಲಿರುವಂಥ ಕಣಗಳೇನು ಚಲಿಸ್ತಾವ, ಅದರಿಂದ ಏನಾಗ್ತೈತಿ ತಾಪಮಾನದಲ್ಲಿ ಹೆಚ್ಚಳ ಆಗ್ತೈತಿ. ಮತ್ತ ಭೌತಿಕ ಸ್ಥಿತಿಯಲ್ಲಿ ಬದಲಾವಣೆ, ವಸ್ತುಗಳ ಸ್ಥಿತಿ ಏನಾಗ್ತೈತಿ ಬದಲಾಗ್ತೈತಿ. ಇನ್ನು ರಾಸಾಯನಿಕ ಬದಲಾವಣೆಯಲ್ಲಿ ಬದಲಾವಣೆಯಲ್ಲಿ ಬದಲಾವಣೆ, ವಸ್ತುಗಳು ರಾ ವಸ್ತುಗಳು ಕರಗುತ್ತವೆ ರಾಸಾಯನಿಕವಾಗಿ ಶಾಖದಿಂದ. ಮೂರು ಇಂಪಾರ್ಟೆಂಟ್ ಇವು. ಇನ್ನು ಮೂರನೇ ಪ್ರಶ್ನೆ ಬಂದು, ಚಲನೆಯ ಶಕ್ತಿಯಿಂದ ಉಷ್ಣ ಉತ್ಪತ್ತಿ ಆಗುತ್ತದೆ ಎಂಬುದಕ್ಕೆ ಒಂದು ದೃಷ್ಟಾಂತ ಕೊಡಿ. ಅಂದ್ರೆ ಒಂದು ಉದಾಹರಣೆ ಮೂಲಕ ತಿಳಿಸ್ಬೇಕು. ಉತ್ತರ ಏನಪ್ಪ ಅಂದ್ರೆ, ನಾವು ನಮ್ಮ ಅಂಗೈಗಳನ್ನು ತೀವ್ರವಾಗಿ ಉಜ್ಜಿದರೆ ಅಥವಾ ಕಬ್ಬಿಣದ ಉಗು ಉಗುರಿನ ಲೋಹದ ಪಟ್ಟಿಯನ್ನು ಕಲ್ಲಿನ ಮೇಲೆ ಹಲವಾರು ಬಾರಿ ಉಜ್ಜಿದರೆ ಉಷ್ಣ ಉತ್ಪತ್ತಿ ಆಗುತ್ತದೆ. ಅಂದ್ರೆ ನೋಡ್ರಿ, ಉಷ್ಣ ಉತ್ಪತ್ತಿ ಆಗ್ತದೆ ಅಂದಾಗ ಕೈಯನ್ನು ಬಹಳಷ್ಟು ಬಹಳ ಹೊತ್ತು ಒಂದ್ ಸ್ವಲ್ಪ ಮಟ್ಟಿಗೆ ತಿಕ್ಕೋತಿದ್ರೆ ಅವಾಗ ಏನಾಗ್ತೈತಿ, ಸೈ ಕೈಯಲ್ಲಿ ಶಾಖ ಉತ್ಪತ್ತಿ ಆಗ್ತೈತಿ. ಅದೇ ರೀತಿ ಒಂದು ವಸ್ತು ಕಬ್ಬಿಣ ವಸ್ತು ಮೇಲೆ ನಾವು ಕಲ್ಲಿಗೆ ಹೋಗಿ ತಿ ತಿಕ್ಕಿದ್ರೆ ಅಲ್ಲಿ ಏನಾಗ್ತೈತಿ, ಉಷ್ಣ ಉಂಟಾಗ್ತೈತಿ. ಈ ಉದಾಹರಣೆ ಕೊಡಬಹುದು.
ಘನವಸ್ತುಗಳನ್ನು ಘನವಸ್ತುಗಳು ಉಷ್ಣ ವ್ಯಾಕ ಉಷ್ಣಕ್ಕೆ ವ್ಯಾಪಿಸುತ್ತೆ ಎಂಬುದನ್ನು ಒಂದು ಪ್ರಯೋಗದ ಮೂಲಕ ವಿವರಿಸಿರಿ. ಅಂದ್ರೆ ಪ್ರಯೋಗದ ಮೂಲಕ ವಿವರಿಸಬೇಕು ಅಂತ ಹೇಳ್ಯಾರ. ಈಗ ನೋಡ್ರಿ, ಸರಳವಾಗಿ ನೋಡ್ರಿ, ಘನವಸ್ತುಗಳು ಉಷ್ಣಕ್ಕೆ ವ್ಯಾಪಿಸುತ್ತೆ ಎಂಬುದನ್ನ ಪ್ರಯೋಗ ಮೂಲಕ ನೋಡ್ರಿ. ಒಂದು ಲೋಹೀಯ ಚೆಂಡು, ಲೋಹಿ ಚೆಂಡು ತಗೋಬೇಕು. ಉಂಗುರವನ್ನು ತೆಗೆದುಕೊಳ್ಳಿ, ಉಂಗುರ ಉಂಗುರ ಅಂತ ಒಂದು ವಸ್ತು ತೆಗೆದುಕೊಳ್ಬೇಕು, ತೆಗೆದುಕೊಳ್ಳಿ. ಉಂಗುರ ಮತ್ತು ಚೆಂಡಿನ ವ್ಯಾಸಗಳು ಕೋಣೆ ಉಷ್ಣದಲ್ಲಿ ಚೆಂಡನ್ನು ಉಂಗುರದ ಮೂಲಕ ಹಾದು ಹೋಗಲು ಸಾಧ್ಯವಾಗುತ್ತದೆ. ಈಗಿನ ಚೆಂಡನ್ನು ಬಿಸಿ ಮಾಡಿ ಮತ್ತು ಚೆಂಡನ್ನು ರಿಂಗಿನ ಮೂಲಕ ರವಾನಿಸಲು ಪ್ರಯತ್ನಿಸಿ. ಚಿತ್ರ ಬಿ ನಲ್ಲಿ ತೋರಿಸುವಂತೆ ಅದು ಉಂಗುರದ ಮೂಲಕ ಹಾದು ಹೋಗುವುದಿಲ್ಲ. ಚೆಂಡಿನ ವ್ಯತ್ಯಾಸವನ್ನು ಬಿಸಿ ಮಾಡುವಾಗ ಅದರ ಘನ ವಿಸ್ತರಿಸಿದೆ ಅಂತ ಸ್ಪಷ್ಟವಾಗಿ ತೋರಿಸುತ್ತದೆ. ನೋಡ್ರಿ, ಇಲ್ಲಿ ನೋಡ್ಬೇಕು, ಒಂದು ಲೋಹಿ ಚೆಂಡನ್ನ ಇದಕ್ಕೆ ಏನ್ ಮತ್ತೆ ಸ್ಟ್ಯಾಂಡ್ ತಗೋದು, ಸ್ಟ್ಯಾಂಡ್ ಐತಿ, ಕ್ಲ್ಯಾಂಪ್ ಸ್ಟ್ಯಾಂಡ. ಈ ಸ್ಟ್ಯಾಂಪ್ ಸ್ಟ್ಯಾಂಡ್ ಚೈನ್ ಇರ್ತೈತಿಲ್ಲ, ಇದನ್ನ ಏನ್ ಮಾಡ್ಬೇಕು, ಇಲ್ಲಿ ಒಂದು ರಿಂಗ್ ಇರ್ತೈತಿ. ಈ ರಿಂಗ್ ಅಲ್ಲಿ ನಾವೇನ್ ಮಾಡ್ಬೇಕು, ಫಸ್ಟಿಗೆ ಈ ಒಂದು ಆ ಚೆಂಡನ್ನ ಏನ್ ಮಾಡ್ಬೇಕು, ಅಮಾತಾಗಿ ಅಂದ್ರೆ ಲೋಹಿ ಚೆಂಡು ಇರ್ತದೆ, ಲೋಹಿ ಚೆಂಡು ಕಬ್ಬಿಣ ಚೆಂಡು, ಅದ್ರ ಏನ್ ಮಾಡ್ಬೇಕು, ಇದ್ರೊಳಗೆ ಬಿಡ್ಬೇಕು. ಅದ್ರ ಅಮಾತಾಗಿ ಇದ್ರೊಳಗ ಇದ್ರ ಹೈದು ಇದ್ರೊಳಗೆ ಹೈದು ಬರ್ತೈತಿ ಅವಾಗ ಚೆಂಡು. ಆದ್ರೆ ಬಿಸಿ ಮಾಡಿದಾಗ, ಇದೇ ಚೆಂಡನ್ನು ಬಿಸಿ ಮಾಡಿದಾಗ ಬಿ ಚಿತ್ರ ನೋಡ್ಲಿ, ಬಿ ಚಿತ್ರದಲ್ಲಿ ನೋಡ್ರಿ ಚೆಂಡು ಬರುವುದಿಲ್ಲ, ಸರಳವಾಗಿ ಬರುವುದಿಲ್ಲ. ಯಾಕಂದ್ರೆ ಇದರಿಂದ ಏನ್ ತಿಳಿದು ಬರ್ತಂದ್ರ ಉಷ್ಣದಿಂದ ವಸ್ತುಗಳೇನಂತ ಘನ ವಸ್ತುಗಳು ವ್ಯಾಪಿಸ್ತದೆ ಅಂತ ಗೊತ್ತಾಗ್ತೈತಿ. ಇನ್ನ ಐದನೇ ಪ್ರಶ್ನೆ ಬಂದು ದ್ವಿಲೋಹ ಪಟ್ಟಿ ಇರುವ ಎರಡು ಸಾಧನಗಳನ್ನು ಹೆಸರಿಸಿ. ದ್ವಿಲೋಹ ಪಟ್ಟಿಗಳು ಅಂತ ಅಂದ್ರೆ ದ್ವಿಲೋಹ ಪಟ್ಟಿ ಇರುವಂತ ವಸ್ತುಗಳು ಯಾವಪ್ಪ ಅಂತ ಕೇಳೋಣ, ಅವು ಎರಡು ಹೆಸರು ಬರೀಬೇಕು. ಇನ್ನು ಯಾವ ಉತ್ತರ ನೋಡ್ರಿ, ಸ್ವಯಂಚಾಲಿತ ಪ್ರಕರಣಗಳಾದ ಉಪಕರಣಗಳಾದ ಬೆಂಕಿ ಎಚ್ಚರಿಕೆ ಗಂಟೆಗಳಲ್ಲಿ, ವಿದ್ಯುತ್ ಒಲೆ ಎಚ್ಚರಿಕೆ ಗಂಟೆಗಳಲ್ಲಿ ಇರುವಂಥ ವಿದ್ಯುತ್ ಒಲೆ, ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ ಇಸ್ತ್ರಿ ಪೆಟ್ಟಿಗೆಯಲ್ಲಿ ಉಪಯೋಗಿಸ್ತೀವಿ. ಮತ್ತು ಸೂಕ್ಷ್ಮ ತರಂಗ ರೆಫ್ರಿಜಿರೇಟರ್, ಮನೆಯಲ್ಲಿ ಉಪಯೋಗ ಮಾಡುವಂಥ ರೆಫ್ರಿಜಿರೇಟರ್, ಇನ್ ಇನ್ಕ್ಯುಬೇಟರ್ಗಳಲ್ಲಿ, ಹವಾನಿಯಂತ್ರಕಗಳಲ್ಲಿ, ಇವೆಲ್ಲವೂ ಏನು ಮಾಡ್ತೀವಿ, ಆ ಎಲ್ಲ ಸಾಧನಗಳಲ್ಲಿ ನಾವೇನು ಮಾಡ್ತೀವಿ, ದ್ವಿಲೋಹ ಪಟ್ಟಿಯನ್ನು ಬಳಸ್ತಾರ. ನೆನ್ಪಿಟ್ಕೊರಿ, ವೆರಿ ಇಂಪಾರ್ಟೆಂಟ್. ಈಗ ಆರನೇ ಪ್ರಶ್ನೆ ಬಂದು ನೋಡಿ, ದಪ್ಪವಾದ ಗಾಜಿನ ಪಾತ್ರೆಯೊಳಕ್ಕೆ ಕುದಿಯುವ ನೀರನ್ನು ಹಾಕಿದಾಗ ಪಾತ್ರೆ ಒಡೆಯುತ್ತದೆ ಏಕೆ? ನೋಡ್ರಿ, ದಪ್ಪವಾದ ಗಾಜಿನ ಪಾತ್ರೆಯೊಳಕ್ಕೆ ಕುದಿಯುವ ನೀರನ್ನು ಹಾಕಿದಾಗ ಯಾಕೆ ಹೊಡಿತೈತಿ? ಒಂದು ದಪ್ಪವಾದ ಗಾಜು ಐತಿ, ಅದ್ರ ಮೇಲೆ ಸಳ ನೀರು ಕುದಿಯುವಂತ ನೀರನ್ನು ಹಾಕಿದ್ರ ಆ ಗಾಜು ಯಾಕೆ ಹೊಡಿತೈತಿ ಅಂತ ಹೇಳ್ಯಾರ. ದಪ್ಪನೇ ಗಾಜಿನ ಪಾತ್ರೆಯೊಳಕ್ಕೆ ಕುದಿಯುವ ನೀರನ್ನು ಹಾಕಿದಾಗ ಅದು ತಕ್ಷಣ ಒಡೆದು ಹೋಗುತ್ತದೆ. ಇದಕ್ಕೆ ಕಾರಣ ಗಾಜು ಉಷ್ಣದ ಅವಾಹಕ. ಕುದಿಯುವ ನೀರನ್ನು ಗಾಜಿನ ಲೋಟದ ಒಳಗೆ ಹಾಕಿದಾಗ ಅದು ಗಾಜಿನ ಮೇಲ್ಮೈ ಬಿಸಿಯಾಗುತ್ತದೆ. ಆದ್ದರಿಂದ ಆ ಮೇಲ್ಮೈ ವ್ಯಾಪಿಸುತ್ತದೆ, ಆದರೆ ಹೊರ ಮೇಲ್ಮೈ ಹಾಗೆ ಇರುತ್ತದೆ. ಈ- ಈ ಅಸಮ ಪ್ರಮಾಣ ವ್ಯಾಕೋಚನೆಯಿಂದ ಗಾಜು ಒಡೆಯುತ್ತದೆ, ಏಕೆಂದರೆ ಗಾಜು ಉಷ್ಣದ ಅವಾಹಕ. ಇನ್ನು ಪ್ರಯೋಗ ಶಾಲಾ ತಾಪಮಾಪಕ, ವೈದ್ಯಕೀಯ ತಾಪಮಾಪಕ ಇರುವ ಸಾಮ್ಯತೆ ಮತ್ತು ವ್ಯತ್ಯಾಸವನ್ನು ತಿಳಿಸಿ. ಅಂದ್ರೆ ಎರಡರಲ್ಲಿರುವಂತಹ ವ್ಯತ್ಯಾಸ ತಿಳಿಸ್ಬೇಕು, ಒಂದೇ ರೀತಿ ಇರುವಂತಹ ಅಂಶಗಳನ್ನು ತಿಳಿಸ್ಬೇಕು. ಹೋಲಿಕೆಗಳು ಮೊದಲು ಒಂದೇ ರೀತಿ ಇರುವಂತ ನೋಡೋಣ. ತಾಪಮಾನ ಅಥವಾ ತಾಪಮಾನ ಬದಲಾವಣೆಗಳನ್ನು ಅಳೆಯಲು ಪ್ರಯೋಗಾಲಯ ಅಥವಾ ಕ್ಲಿನಿಕಲ್ ಥರ್ಮಾಮೀಟರ್ ಅನ್ನು ಬಳಸಲಾಗುತ್ತದೆ. ಪ್ರಯೋಗಶಾಲೆ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕವನ್ನು ಎಲ್ಲಿ ಬಳಸ್ತಾರಪ್ಪ ಅಂದ್ರೆ, ಎರಡೂ ಎಲ್ಲಿ ಬಳಸ್ತಾರಪ್ಪ ಅಂದ್ರೆ ಪ್ರಯೋಗಾಲಯ ಪ್ರಯೋಗಾಲಯದಲ್ಲಿ ಬಳಸ್ತಾರ ಮತ್ತು ಕ್ಲಿನಿಕಲ್ ಅಂದ್ರೆ ದವಾಖಾನೆಯಲ್ಲಿ ಬಳಸ್ತಾರ. ಇವೆರಡೂ ಒಂದೇ ಥರ ಬಳಸ್ತಾರ. ಅಂದ್ರೆ ದವಾಖಾನೆಯಲ್ಲಿ ಬಳಸ್ಬೋದು, ಇನ್ನು ಲ್ಯಾಬೋರೇಟರಿಯಲ್ಲಿ ಬಳಸ್ಬೋದು. ಅವುಗಳನ್ನು ಅವುಗಳ ಒಳಗೆ ಬಳಸುವಂತ ಒಂದು ವಸ್ತು ಯಾವುದಂದ್ರೆ ಸಾಮಾನ್ಯವಾಗಿ ಪಾದರಸ ಗಾಜಿನಿಂದ ತಯಾರಿಸಲಾಗುತ್ತೈತಿ. ಈಗ ಪಾದರಸ ನೋಡ್ರಿ, ಪ್ರಯೋಗಶಾಲೆ ತಾಪಮಾಪಕ ಇರ್ತದ, ಅದರಲ್ಲಿಯೂ ಏನ್ ಮಾಡಿರ್ತಾರ, ಪಾದರಸದಿಂದ ಮಾಡಿರ್ತಾರ ಮತ್ತು ಗಾಜು ಇರ್ತೈತಿ ಆದ ಮಾಪಕಕ್ಕೂ. ಇನ್ನ ಯಾವಪ್ಪ ಅಂದ್ರೆ ಇನ್ನು ವೈದ್ಯಕೀಯ ತಾಪಮಾಪಕ ಇರ್ತದ, ಆ ತಾಪಮಾಪಕದಲ್ಲಿ ಪಾದರಸ ಮತ್ತು ಗಾಜಿನಿಂದ ಮಾಡಿರ್ತಾರೆ. ಎರಡು ಇವು ಹೋಲಿಕೆ ಉಳುವಂತ ಒಂದೇ ರೀತಿಯಿಂದ ಮಾಡಿರ್ತಾರ, ಸಾಮ್ಯತೆ ಉಳುವಂತ ವಸ್ತುಗಳನ್ನು ಮಾಡಿರ್ತಾರ. ಇನ್ನು ಎರಡೂ ತಾಪ ಮೇಲೆ ದ್ರವಗಳ ವಿಸ್ತರಣೆ ಆಸ್ ಆಸ್ತಿಯ ಮೇಲೆ ತಯಾರಿಸಲಾಗುತ್ತದೆ. ಇನ್ನು ವ್ಯತ್ಯಾಸಗಳೇನು? ಪ್ರಯೋಗಾಲಯ ಥರ್ಮಾಮೀಟರ್ ಮತ್ತು ಇನ್ನು ಕ್ಲಿನಿಕಲ್ ಥರ್ಮಾಮೀಟರ್ ಎರಡರ ನಡುವಿನ ವ್ಯತ್ಯಾಸ ಏನಪ್ಪಾ ಅಂದ್ರೆ ತಿಳ್ಕೊಂಡ, ಯಾವುದೇ ವಸ್ತುವಿನ ತಾಪಮಾನ ಅಳೆಯಲು ಬಳಸಲಾಗ್ತೈತಿ. ಈ ಪ್ರಯೋಗಾಲಯದಲ್ಲಿರುವಂಥ ಥರ್ಮಾಮೀಟರ್ ಎದಕ್ಕೆ ಉಪಯೋಗಿಸ್ತಾರೆ ಅಂದ್ರೆ ಯಾವುದೇ ವಸ್ತುವಿನ ತಾಪವನ್ನು ಅಳೆಯಕ್ಕೆ ಉಪಯೋಗಿಸ್ತೀವಿ. ಇನ್ನ ಇದು ಎದಕ್ಕೆ ಉಪಯೋಗಿಸ್ತಾರೆ ಅಂದ್ರೆ ಮಾನವರ ಅಥವಾ ಪ್ರಾಣಿಗಳ ತಾಪವನ್ನು ಮಾತ್ರ ಅಳೆಯಲು ಉಪಯೋಗಿಸ್ತೀವಿ. ದವಾಖಾನೆಯಲ್ಲಿರುವಂತ ಒಂದು ಥರ್ಮಾಮೀಟರ್ ಐತಲ್ರಿ, ಅದು ಎದಕ್ಕೆ ಉಪಯೋಗಿಸ್ತಾರ? ಮಾನವ ಅಥವಾ ಪ್ರಾಣಿಗಳು ಅಲ್ಲಿ ಉಪಯೋಗಿಸ್ತೀವಿ. ಇನ್ನ ಇದು ದೀರ್ಘ ಪದವಿ ಪಡೆದ ಕ್ಯಾಪ್ಲಿಯರ್ ಕ್ಯಾಪಿಲ್ ಕ್ಯಾಪಿಲರ್ ಟ್ಯೂಬ್ ಹೊಂದಿದೆ. ಇದು ಏನಪ್ಪಾ ಅಂದ್ರೆ ದೀರ್ಘವಾದ ಪದವಿ ಪಡೆದಂತ ಒಂದು ಕ್ಯಾಪಿಲರ್ ಟ್ಯೂಬ್ ಹೊಂದಿದೆ. ಇದು ಕಿರಿದಾದ ಸಂಕೋಚದೊಂದಿಗೆ ಸಣ್ಣ ಕ್ಯಾಪಿಲರ್ ಟ್ಯೂಬ್ ಅನ್ನು ಹೊಂದಿರ್ತೈತಿ, ಸಣ್ಣದಾದ ಕ್ಯಾಪಿಲರ್ ಟ್ಯೂಬ್ ಹೊಂದಿರ್ತೈತಿ. ಇದ್ರದ್ದು ಪ್ರಯೋಗಾಲಯದ ಥರ್ಮಾಮೀಟರ್ ವ್ಯಾಪ್ತಿ ಎಷ್ಟಪ್ಪ ಅಂದ್ರೆ ಜೀರೋ ಡಿಗ್ರಿ ಸೆಲ್ಸಿಯಸ್ ಇಂದ ನೂರು ಡಿಗ್ರಿ ಸೆಲ್ಸಿಯಸ್ ಇರ್ತೈತಿ ಇದ್ರ ವ್ಯಾಪ್ತಿ. ಇದ್ರ ವ್ಯಾಪ್ತಿ ಎಷ್ಟಪ್ಪ ಅಂದ್ರೆ ಕ್ಲಿನಿಕ್ ಥರ್ಮಾಮೀಟರ್ದು ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಇಂದ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್. ಇವು ವ್ಯತ್ಯಾಸ ಆಗ್ಯಾವ. ಈಗ ನಾವು ಎಂಟನೇ ಪ್ರಶ್ನೆ ನೋಡ್ಕೊಳ್ಳೋಣ. ನೂರು ಡಿಗ್ರಿ ಸಿ ಫ್ಯಾರನ್ಹೈಟ್ ಅನ್ನು ಸೆಲ್ಸಿಯಸ್ಗೆ ಮತ್ತು ಕೆಲ್ವಿನ್ ಉಷ್ಣ ತಾಪಮಾನ ಪರಿವರ್ತಿಸಿದ್ದಾರೆ. ಮೊದಲಿಗೆ ಬರಬೇಕು ಸಿ, ನಾವು ಡಿಗ್ರಿ ಸೆಲ್ಸಿಯಸ್ ಮಾಡ್ಬೇಕೈತಿ five by nine Fahrenheit minus thirty two. ಇಲ್ಲಿ ಏನು ಒಂಬತ್ತನೇ ಐದು ಐತಿ. ಈ ಒಂಬತ್ತನೇ ಐದು ಬ್ರ್ಯಾಕೆಟ್ನಲ್ಲಿ ಫ್ಯಾರನೆಟ್ ಏನು ಕೊಟ್ಟಿರ್ತಾರಲ್ರಿ, ಈ ಫ್ಯಾರನೆಟ್ ಕೊಟ್ಟರಲ್ಲಿ ನೂರು ಫ್ಯಾರನೆಟ್ ಐತಿ, ಹಾಕೋಬೇಕು, ತುಂಬ್ಕೋಬೇಕು. ಮೈನಸ್ ಮೂವತ್ತೆರಡು, ನೂರು ಫ್ಯಾರನೆಟ್ನಾಗ ಮೈನಸ್ ಮೂವತ್ತೆರಡು ಮಾಡಿದ್ರೆ ಎಷ್ಟು ಬರ್ತೈತಿ? ಇಲ್ಲಿ ಕೆಳಗೆ ಏನು ಬರ್ತೈತಿ? ನೈನ್ ಬೈ ಫೈವ್ ಐತಿ ಇಂಟು ಅರವತ್ತೆಂಟು ಅಂದರೆ ನೂರ ಮೂವತ್ತೆಂಟು ಕಳೆದ್ರೆ ಅರವತ್ತೆಂಟು ಬರ್ತೈತಿ. ಹಾಂ, ಈಗೇನು ಮಾಡಬೇಕು? ಇದು ಐದು ಅರವತ್ತೆಂಟು, ಐದು ಅರವತ್ತೆಂಟು ಎಷ್ಟು ಆಗ್ತೈತಿ? ಮುನ್ನೂರ ನಲ್ವತ್ತು ಡಿವೈಡ್ ಬೈ ಒಂಬತ್ತು ಎಷ್ಟು ಆಗ್ತಂದ್ರೆ ಮುನ್ನೂರ ನಲ್ವತ್ತು ಡಿವೈಡ್ ಬೈ ಒಂಬತ್ತಾದ್ರೆ ಉತ್ತರ ಎಷ್ಟು ಬರ್ತೈತಿ? ಮೂವತ್ತು ಪಾಯಿಂಟ್ ಮೂವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೇಳು ಬರ್ತೈತಿ. Is equal to ನಲ್ವತ್ತು ಡಿಗ್ರಿ ಸೆಲ್ಸಿಯಸ್. ಇಂದ ಡಿಗ್ರಿ ಸೆಲ್ಸಿಯಸ್ ನೋಡ್ರಿ, ಎಷ್ಟು ಡಿಗ್ರಿ ಸೆಲ್ಸಿಯಸ್ ಬಂತು? ಜೀರೋ ಸೆಲ್ಸಿಯಸ್ ಅಂದಾಗ ನಲ್ವತ್ತು ಡಿಗ್ರಿ ಸೆಲ್ಸಿಯಸ್. ಈ plus two seventy three plus ಮಾಡ್ಕೋಬೇಕು. ಕೆಲ್ವಿನ್ ನಾವು ಕೆಲ್ವಿನ್ ಫ್ಯಾರನೆಟ್ ಇದ್ದಿದ್ದು ಕೆಲ್ವಿನ್ ಮಾಡ್ಕೋಬೇಕಂದ್ರೆ ಟೂ ಸೆವೆಂಟಿ ತ್ರೀ ಏನು ಮಾಡ್ಕೋ ಕೂಡ್ಸ್ಕೋಬೇಕು. ಅವಾಗ ಏನೈತಿ? ನಲ್ವತ್ತು degree plus two seventy three ಕೂಡ್ಸ್ಕೊಂಡ್ರೆ totally ಕೆಲ್ವಿನ್ದಾಗ ಎಷ್ಟು ಆಗ್ತಂದ್ರೆ ಮೂರುನೂರ ಹದಿಮೂರು ಕೆಲ್ವಿನ್ ಆಗ್ತೈತಿ. ಹೌದಾ? ಡಿಗ್ರಿ ಸೆಲ್ಸಿಯಸ್ ಇದ್ರೆ ಏನು ಮಾಡಬೇಕು? ಟೂ ಸೆವೆಂಟಿ ತ್ರೀ ಕೂಡ್ಸ್ಕೋಬೇಕಾಗುತ್ತೈತಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಪ್ಪ ಅಂದ್ರೆ ಹೊಂದಿಸಿ ಬರೀರಿ. ಇದು ನೀರ್ಗಲ್ಲು ಬಂಡೆ ಉಂಟಾಗೋದಕ್ಕೆ ಏನಪ್ಪಾ ಕರಿಬೇಕಂದ್ರೆ ನೀರಿನ ಅಸಂಬಂಧ ವ್ಯಾಕೋಚನೆ ಕಾರಣ. ನೀರ್ಗಲ್ಲು ಬಂಡೆ ಅಂದ್ರೆ ಬಂಡೆ ಉಂಟಾಗೋದಕ್ಕೆ ನೀರಿಂದು ಅದು ನೀರಿನ ಅಸಂಬಂಧ ವ್ಯಾಕೋಚನೆ. ಇನ್ನು ತಾಪಮಾಪಕದಲ್ಲಿ ಪಾದರಸ ಮಟ್ಟ ಇರುವುದೇನಪ್ಪಾ ಅಂದ್ರೆ ಉಷ್ಣ ವ್ಯಾಕೋಚನೆ. ಸ್ವಯಂ ಚಾಲಿತ ಇಸ್ತ್ರಿಪೆಟ್ಟಿಗೆಯ ಕಾರಣ ಅಂದ್ರೆ ದ್ವಿಲೋಪಟ್ಟ. ಇನ್ನು ತಂಪಾದ ವಸ್ತು ಸಂಪರ್ಕಕ್ಕೆ ಬಂದಾಗ ಬಿಸಿಗಾಜು ಬಿರುಕು ಬಿಡುವುದು ಕಾರಣ ಅಂದ್ರೆ ಒಮ್ಮೆಲೆ ಒಮ್ಮೆಲೆ ಸಂಕೋಚನಗೊಳ್ಳುವುದರಿಂದ.